ಸರ್ ಬಾಳೆ ಎಷ್ಟು ಕಂದು ಅಂದ್ರಿ?
ಬಾಳೆ ಎರಡು ಸಾವಿರ ಎರಡು ಸಾವಿರ ಇದು ಇದು ಏಲಕ್ಕಿ ಬಾಳೆ ಎರಡು ಸಾವಿರ ಐತಿ, ಎರಡು ಸಾವಿರ ಐತಿ.
ಎರಡು ಸಾವಿರ ಐತೆ. ಇದನ್ನ ಬಿಟ್ಟು ಪಚ್ಚ ಬಾಳೆನೂ ಐತೆ.
ಪಚ್ಚ ಬಾಳೆ ಬೇರೆ ಐತಿ, ಅದೊಂದು ಐನೂರು ಇದೆ.
ಎಷ್ಟಿದೆ? ಐನೂರು ಇದೆ. ಒಟ್ಟಿಗೆ ಎರಡೂವರೆ ಸಾವಿರ ಬಾಳೆ ಹಾಕಿದ್ದೀರ.
ಹ್ಞೂ, ಎರಡೂವರೆ ಸಾವಿರ ಇದೆ, ಎರಡೂವರೆ ಸಾವಿರ ಇದೆ.
ಎರಡೂವರೆ ಸಾವಿರ ಬಾಳೆ ಹಾಕಿದ್ದೀರಾ, ಎರಡು ಸಾವಿರ ಅಡಿಕೆ ಗಿಡ ಮೇಂಟೈನ್ ಮಾಡ್ತಾಯಿದ್ದೀರಾ. ಇದ್ರ ಜೊತೆ ಇನ್ಯಾವ ಬೆಳೆ ಬೆಳಿತೀರಾ?
ಹೌದು, ಸದ್ಯಕ್ಕೆ ಏನಿಲ್ಲ, ಇಷ್ಟೇ.
ಈರುಳ್ಳಿ ಏನೂ ಇಲ್ಲ ಈ ವರ್ಷ ಹಾಕಿ?
ಇಲ್ಲ, ಈರುಳ್ಳಿ ಹಾಕಿಲ್ಲ ಈ ವರ್ಷ. ಈರುಳ್ಳಿ ಹಾಕಿ ಸರ್, ವರ್ಷ ಪ್ರತಿ ವರ್ಷ ಹಾಕ್ತಿದ್ದೆ ನಾನು, ಸುಮಾರು ಒಂದು ವರ್ಷನ ಕೈಬಿಟ್ಟು ಈ ವರ್ಷ ಯಾಕೆ ನಾನು ಈರುಳ್ಳಿ ಹಾಕ್ಲಿಲ್ಲ.
ಹಾಂ, ಹೌದಾ?
ಹ್ಮ್
ಏನಿಲ್ಲ ಸರ್, ಎಲ್ಲರೂ ಕೃಷಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನೀವು ಮಾಡಿದ್ದೀರಾ.
ಹ್ಮ್
ಬಟ್ ನೀವು ಈ ಥರ ಕಾಲು ಒಂದು ಸ್ವಲ್ಪ ಇದಾದ್ರೂ ಸಮೇತ ನೀವು ಇಷ್ಟೆಲ್ಲ ಕೆಲಸನ ಒಬ್ರನ್ನೂ ಕೋರದಾರನ್ನ ಇಟ್ಕೊಂಡಲ್ಲೇ ಸ್ವಂತಕ್ಕೆ ಮಾಡಿಸ್ಕೊಂಡು ಲೇಬರ್ಸ್ ಇಟ್ಟೆಲ್ಲ ಮೇಂಟೈನ್ ಮಾಡಿಸ್ತೀರಾ ಅಂದರೆ ನಿಜವಾಗ್ಲೂ ಗ್ರೇಟ್ ಸರ್. ಅದ್ರ ಜೊತೆಗೆ ನನಗೆ ಗೊತ್ತಿದ್ದಂಗೆ ನೀವು ಕಿರಾಣಿ ಅಂಗಡಿನೂ ಮಾಡ್ತೀರಾ ಅಲ್ಲ?
<laughs> ಹೌದೌದು.
ಏನು ಸರ್ ಇಷ್ಟೊಂದು ಶ್ರಮಜೀವಿಯಾಗಿ ಕೆಲಸ ಮಾಡ್ಬೇಕನ್ನೋ ಉದ್ದೇಶ ಏನು?
ಏನಿಲ್ಲ, ಈಗ ನಾವು ರೈತರಾಗ್ಬಿಟ್ಟು ಒಂದು ಮಾಡಲೇಬೇಕು.
ನಿಜ ನಿಜ ನಿಜ.
ಆಮೇಲೆ ನಾವು ಮೊದಲಿಂದ ಹಬ್ಬ ಅಂಗಡಿ ಮಾಡ್ಕೊಂಡ್ ಬರ್ತಿದ್ವಿ, ಅದು ಇರ್ಲಿ ಬಿಡ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ವಿ.
ಹಾಂ, ಅದು ಅಂಗಡಿ ಮುಂಚಿತವಾಗಿ.
ಅದು ಮನೆ ಮೊದಲಿಂದನೇ ಇತ್ತು.
ಹಾಂ
ಈಗ ಮನೆಯಿಂದ ಮನೆ ಹತ್ರ ಮನೆ ನೋಡ್ಕೊಂತ ನಾವು ಸಾಯಂಕಾಲ ಮೊದಲನೇ ಒಂದು ಐದೂವರೆ ಆರು ಗಂಟೆ ಆರು ಗಂಟೆ ಇದ್ದವರು ಒಂಬತ್ತು ಹತ್ತು ಗಂಟೆ ನನಗೂ ಟೈಮ್ ಪಾಸ್ ಆದಂಗೆ.
ಹಾಂ,
ನಾನು ಬೇರೆ ಕಡೆ ಎಲ್ಲಿ ಊರಾಗ ಹೋಗಲ್ಲ, ಒಂದು ಮನೆ ಆಯ್ತು, ತೋಟ ಆಯ್ತು, ಏನು ಏನ ಅಂತ ಕೆಲಸದ ಮಾತ್ರ ಅಷ್ಟೇನೆ.
ನಿಜ. ಅದೇ ಅದೇ ಅದೇ. ಅಲ್ಲಿ ಯಾರು ಸ್ನೇಹಿತರು ಬಂದರೆ ಮಾತಾಡ್ಕೊಂಡು ಕೂತ್ಕೊಂಡು.
ನನಗೂ ಹಾಂ ಮಾತಾಡ್ಕೊಂಡು ಕೂತ್ಕೊಳ್ಳೋದು.
ಖಂಡಿತ ಖಂಡಿತ ಖಂಡಿತ.
ಹಾಂ, ಅದು ಬೆಳಿಗ್ಗೆ ಎದ್ದು ನಾನು ಐದುವರೆಗೆ ತೋಟಕ್ಕೆ ಬರೋದು, ಆರು ಗಂಟೆ ತೋಟದಾಗ ಇರ್ತೀನಿ ಅಲ್ಲಿ.
ನಿಜ ನಿಜ. ಹಾಂ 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 ಹಾಂ. ಅಲ್ಲ, ಇಷ್ಟೆಲ್ಲ ಚೆನ್ನಾಗಿ ನೀವು ತೋಟ ಮೇಂಟೈನ್ ಮಾಡ್ತೀರಾ ಅಂದರೆ ತುಂಬ ಖುಷಿ ಆಗುತ್ತೆ.
ಹ್ಞೂ
ಅದ್ರ ಜೊತೆಗೆ ನನಗೇನು ಖುಷಿ ಕೊಟ್ಟಿದ್ದು ಅಂದರೆ ಎಲ್ಲನೂ ನೀವೇ ಮಾಡಿಸ್ತೀರ, ಎಲ್ಲ ನೀವೇ.
ಹೌದು, ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ನಾನು ಯಾರಿಗೂ ಕೋರಿ ಗೀರಿ ಹೊಲ ಕೊಡೋದು ಮಾಡೋದಿಲ್ಲ, ಎಲ್ಲ ನಾನೇ ಮಾಡ್ತಾ ಇದ್ದೀನಿ.
ಹಾಂ, ಎಲ್ಲ ಎದ್ಮೇಲೆ ಹೊಲದ್ದು ಹುಚ್ಚು ಅಲ್ಲ?
ಬೆಳಿಗ್ಗೆ ನಾನು ನಾಲ್ಕು ಗಂಟೆಗೆ ನನಗೆ ಹೆಚ್ಚಾಗಿರುತ್ತೆ. ಇವತ್ತು ಕೆಲಸ ಮಾಡಿಲ್ಲ ಅಂತಂದ್ರೆ ಅದನ್ನ ಎಷ್ಟೊತ್ತಿ ಮಾಡಿಸ್ಬೇಕು ಎಷ್ಟೊತ್ತಿ ಮಾಡಿಸ್ಬೇಕು ಅಂತ ನನಗೆ ಮೈಂಡಲ್ಲಿ ಅದು ಇದಾಗ್ತಿರುತ್ತೆ.
ಹಾಂ ಹಾಂ, ನಿಜ ನಿಜ ನಿಜ. ಇವತ್ತು ಬಾಳೆಗೆ ಏನು ಬೆಲೆ ಇದೆ ಸರ್?
ಇವತ್ತು ಬಾಳೆಗೆ ಇವತ್ತು ಈಗ ಮೊನ್ನೆ ರೀಸೆಂಟಾಗಿ ನಾವು ಎಂಬತ್ತೈದು ರೂಪಾಯಿ ಕಡಿದ್ರು. ಎಂದು ಮೊನ್ನೆ ಗೌರಿ ವರಮಹಾಲಕ್ಷ್ಮಿಗೆ, ವರಮಹಾಲಕ್ಷ್ಮಿ ಎಂಬತ್ತೈದು ಇಲ್ಲ ಸ್ಪಾಟಲ್ಲಿ ಕಡಿದ್ರು.
ಎಂಬತ್ತೈದು ಶ್ರಾವಣದಾಗೆ ವರಮಹಾಲಕ್ಷ್ಮಿಗೆ. ಇವತ್ತೇನು ಬೆಲೆ ಕಡಿಬೋದು?
ಇವತ್ತು ಬೇಡ ಒಂದು ಐದು ರೂಪಾಯಿ ಹೆಚ್ಚು ಕಮ್ಮಿ ಎಂಬತ್ತು ರೂಪಾಯಿ, ಇವತ್ತು ಎಪ್ಪತ್ತೈದು ಎಂಬತ್ತು ಇವತ್ತು ಐತೆ.
ಹಾಂ ಹಾಂ, ಎಷ್ಟು ಕೆ ಜಿ ಬರ್ತವೆ ಸರ್ ಎಲ್ಲ ಬಾಳೆಗೊನೆಗಳು ನೀವು?
ಆವ್ರೇಜು ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ.
ಸಾಕಲ್ಲ ಆರ್ಯ
ಹತ್ತು ನಾನು ಹತ್ತು ಕೆ ಜಿ ಬಂದ್ರೆ ಸಾಕು.
ಬೆಳೆಯಂಥ ರೈತರು ಹತ್ತು ಕೆ ಜಿ ಬೆಳೆ.
ಹತ್ತು ಕೆ ಜಿ ಬೆಳೆದ್ರು ಇವತ್ತಿನ ರೇಟ್ಗೆ ಒಳ್ಳೆ ರೈತರಿಗೆ ಏನು ತೊಂದರೆ ಇಲ್ಲ, ಒಳ್ಳೆ ಆದಾಯ.
ಅದೇ ಅದೇ. ಈಗ ಎರಡು ಸಾವಿರ ಎರಡೂವರೆ ಸಾವಿರ ಕಂದು ಹಾಕಿದ್ದೀರ ಅಂದರೆ ಏನು ಎಕ್ಸ್ಪೆಕ್ಟೇಷನ್ ಮಾಡಿದ್ದೀರಾ?
ನಾವು ಎರಡೂವರೆ ಸಾವಿರ ಕಂದು ಹಾಕಿದ್ವಿ ಅಂತಂದ್ರೆ ರೇಟಿನ ಇದನ್ನ ಇದು ಬೆಳೆ ಇದು
ಓ, ಟೋಟಲ್ ನಿಮ್ಮ ಇನ್ಕಮ್ ಎಷ್ಟು ತೆಗಿಬೋದು ಅಂತ?
ನೋಡಿ. ನನಗೆ ಬೇರೆ ಅವರು ಇವರು ಬಂದ್ರಲ್ಲ ಹೇಳ್ತಾರೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹೇಳ್ತಾರೆ.
ಹ್ಞೂ ಹ್ಞೂ
ನನಗೆ ಅದೆಲ್ಲ ಬೇಡ, ನನಗೆ ಎಲ್ಲ ಹಾಕಿರೋ ಖರ್ಚು ಒಂದು ಐದು ಲಕ್ಷ ಸಿಕ್ಕುತ್ತೆ ಸಾಕು. ಹಂಗೆ ನನಗೆ ಬೇರೆ ಹೇಳ್ತಾರೆ, ನಾನು ಮಿನಿಮಮ್ ಕನಿಷ್ಠ ಹತ್ತು ಲಕ್ಷ ಅದಂತ ನನಗೆ ಐತೆ, ಅದ್ರ ಮೇಲೆ ಡಬಲ್ ಆದ್ರೂ ಆಗ್ಬೋದು.
ಅದೇ ಅದೇ ಅದೇ. ಮಿನಿಮ್ ಮಿನಿಮಮ್ ಇಟ್ಕೊಂಡಿರ್ತೀರ ನೀವು? ಹ್ಞೂ ಹಾಂ ಹಾಂ, ಅದೇ ಅದೇ ಅದೇ.
ಹತ್ತು ಲಕ್ಷ ನೀನು ಯಾರು ಬಿ ಇವತ್ತು ನನಗೆ ಬೇಕು ಬಂದು ಯಾರಿಗಾನ ಕೊಟ್ಟೋದು ಹತ್ತು ಲಕ್ಷ ಕೊಡೋಕೆ ರೆಡಿ ಇದೆ ಏನು.
ನಿಜ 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 ನಿಜ.
ಆದರೆ ನನ್ನ ಜಾಸ್ತಿ ಅದ್ರ ಮೇಲೆ ಆದ್ರೂ ಆಗ್ಬೋದು, ನಂದು ಅಷ್ಟು, ನನ್ನ ಲೆಕ್ಕ ಅಷ್ಟು.
ಹ್ಞೂ ಸರ್, ಇಷ್ಟು ಎರಡೂವರೆ ಸಾವಿರಕ್ಕಂದು ಬಾಳೆ ಬೆಳೆದಿದ್ದೀರ ಅಂದರೆ ಏನು ಖರ್ಚು ಬರುತ್ತೆ ಸರ್?
ನನಗೆ ನಾನು ಅಪ್ ಟು ಡೇಟ್ ಲೆಕ್ಕ ಬರ್ತೀನಿ.
ಹ್ಞೂ ಹ್ಞೂ
ಎರಡೂವರೆ ಸಾವಿರಕ್ಕೆ ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಬಂತು.
ಎರಡು ಲಕ್ಷದ ಎಂಬತ್ತೈದು ಸಾವಿರ ಖರ್ಚು.
ಎಂಬತ್ತೈದು ಸಾವಿರ ಪ್ರತಿ ಒಂದು ಸೊಸಿ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ, ಪ್ರತಿ ಗಿಡದ ಎಲ್ಲ ಈ ಮೇಂಟೈನ್ ಕೂಲಿ ಲೇಬರ್ ಖರ್ಚು, ಕೊಯ್ಯೋ ಖರ್ಚು ಎಲ್ಲ ಅಪ್ ಟು ಡೇಟ್ ಲೆಕ್ಕ ಬರ್ದ್ನಲ್ಲ, ಒಂದು ಎರಡು ಎಂಬತ್ತೊಂದು ಗಿಡಕ್ಕೆ ನೂರು ರೂಪಾಯಿ ಬರುತ್ತೆ ಆವ್ರೇಜ್.
ಹಾಂ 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 ಹಾಂ. ಹೌದಾ
ನೀನು ಅಷ್ಟು ಅಷ್ಟು ಹಾಕಿದ್ರೆ ಅದು ನಾವು ಬೆಳೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಹತ್ತು ಕೆ ಜಿ ಬೆಳೆಯೋಕ್ಕಾಗುತ್ತೆ.
ಹೌದಾ?
ಇಲ್ಲ ನಾನು ಸುಮ್ಮನೆ ಗಿಡ ಇಟ್ಟದ್ನೇ ಬಾಳೆ ಬೆಳೆದ್ನೆ ಅಂದರೆ ಅದೇ ಮೂರು ಚಿಪ್ಪು ನಾಲ್ಕು ಚಿಪ್ಪು ಬಿಟ್ಟು ಐದು ಕೆ ಜಿ ಆರು ಕೆ ಜಿ ಬರುತ್ತೆ.
ಹಾಂ, ಅದೇ ಅದೇ ಅದೇ. ಯಾವ ಸಮಯಕ್ಕೆ ಹಾಕ್ಬೇಕು ಸರ್ ಬಾಳೆನ?
ಇದು ಮೇ ಅಲ್ಲಿ ಹಾಕಿದ್ರೆ ಬೆಸ್ಟ್. ಕರೆಕ್ಟ್ ಮೇ ಅಲ್ಲಿ ಹಾಕಿದ್ರೆ ನಮಗೆ ತಿರ್ಗಿ ನೆಕ್ಸ್ಟ್ ಶ್ರಾವಣಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ. ಹೌದಾ?
ಶ್ರಾವಣಕ್ಕೆ ಬಂದರೆ ಒಳ್ಳೆ ಬೇಡಿಕೆ ಇರುತ್ತೆ. ಅದು ಮೊದಲು ಶ್ರಾವಣಕ್ಕೆ ಹಾಕ್ಬೇಕಂತಿದ್ರು, ಇವತ್ತಿನ ವಾತಾವರಣ ನೋಡಿದ್ರೆ ಒಂದು ತಿಂಗಳು ಲೇಟ್ ಆಗುತ್ತೆ.
ಹಾಂ ಹಾಂ ಹಾಂ. ಹಾಂ. ಹೌದಾ?
ನಾವು ಒಂದು ತಿಂಗಳು ಮುಂಚೆನೇ ಹಾಕ್ಬೇಕು, ಶ್ರಾವಣಕ್ಕಿಂತ ಒಂದು ತಿಂಗಳು ಮುಂಚೆ ಐದನೇ ತಿಂಗಳಿಗೆ ಹಾಕಿದ್ರೆ ಬೆಸ್ಟ್ ಅನ್ಸುತ್ತೆ.
ಮುಂಚೆ. ಹಾಂ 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 ಸರ್, ಎಲ್ಲ ಕಂದುಗಳನ್ನೆಲ್ಲ ನೀಟಾಗಿ ಕಟಪ್ ಮಾಡಿಸ್ಬಿಟ್ಟಿದ್ದೀರಾ?
ಜೂನ್. ಹಾಂ, ಈಗ ಮತ್ತೆ ಕಟ್ ಮಾಡಿದ್ರೆ ಇದು ಅದ್ರ ನಾಲ್ಕು ಸತ್ತು ಗೊಬ್ಬರನೆಲ್ಲ ಹತ್ತಂಗ.
ಹಾಂ, ಹೌದು ಹೌದು ಹೌದು.
ಹ್ಞೂ
ಸಸಿ ಆ ನಾಟಿ ಹಾಕಿದ್ಮೇಲೆ ಯಾವ್ಯಾವ ರೀತಿ ಆರೈಕೆ ಮಾಡ್ತೀರಾ ಸರ್?
ನೋಡ್ರಿ, ನಾವು ಆಯ್ತು ನಾಟಿ ಇದನ್ನ ನಾಟಿ ಹಾಕಿ ಈ ಒಂದು ಮೂರು ತಿಂಗಳು, ನಾವು ಎರಡೂವರೆ ಮೂರು ತಿಂಗಳು ಏನೂ ಕೊಡಲಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಕ್ಲೀನಾಗೆಲ್ಲ ಆ ಕಡೆ ಈ ಕಡೆ ಕಳೆ ಗಿಳೆ ಎಲ್ಲ ತಕೊಂಡು ಎಲ್ಲ ಈ ಸಣ್ಣ ಟ್ರ್ಯಾಕ್ಟ್ರಲ್ಲಿ ಬೇಸಾಯ ಮಾಡಿಸ್ಕೊಂಡು ಆಮೇಲೆ ಡ್ರಿಪ್ ಮಾಡಿಸಿ ಡ್ರಿಪ್ ಮಾಡಿ ಈರುಳ್ಳಿ ಹಾಕಿದ್ವಿ ಮುಂಚೆ ದಾಯ ಮಾಡಿ.
ಓಕೆ. ಹಾಂ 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 ಸ್ಪ್ರಿಂಕ್ಲೇರ್ ಸ್ಪ್ರಿಂಕ್ಲೇರ್ ನೀರಲ್ಲಿ.
ನಾವು ಡೈರೆಕ್ಟು ಬಾಳೆಹಣ್ಣು ಹಾಕಿರಲಿಲ್ಲ. ಇಲ್ಲ ಇಲ್ಲ ಇಲ್ಲ, ಹೋದ್ತಡಿ ಮೇ ಮೇ ಜೂನಲ್ಲಿ ಈರುಳ್ಳಿ ಹಾಕಿದ್ರಲ್ಲ, ಗೆಡ್ಡೆ ಆಗ್ಬೇಕಾದ್ರೆ ನಾವು ಈರುಳ್ಳಿಗೆ ಆರು ಏಳು ಆರು ಅಡಿ ದಾಯ ಮಾಡಿ ಈರುಳ್ಳಿಗೆ ಹಾಕಿದ್ವಿ.
ಹಾಂ ಹಾಂ. ಹೌದು, ನೀರು ಕಟ್ಟೋದಾ ಅದು?
ನೀರು ಕಟ್ಟೋದು ಅದು.
ಹಾಂ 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 ಹಾಂ.
ಆವಾಗ ನೀರುಳ್ಳಿ ಕಿತ್ಕೊಂಡು ಆಮೇಲೆ ಡ್ರಿಪ್ ಮಾಡಿಸಿ ಸೆಂಟ್ರ್ ಪೈಪ್ ಲೈನ್ ಹಾಕಿಸಿ ಆ ಕಡೆ ಈ ಕಡೆ ಡ್ರಿಪ್ ಮಾಡಿಸಿದ್ವಿ.
ಓಹ್, ಓಕೆ ಓಕೆ ಓಕೆ.
ಹ್ಞೂ ಅದು ಆ ಕಡೆಗೆ ಹದಿನೈದು ಗಿಡಕ್ಕೆ ಈ ಕಡೆಗೆ ಹದಿನೈದು ಗಿಡಕ್ಕೆ ಮಾಡಿ ಸೀದಾ ಎರಡು ಎಕರೆ ಪೂರ್ತಿ ಎಂಟು ಒಂಬತ್ತು ಹೊಲ ಹಾಕಿದ್ವಿ.
ಹಾಂ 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 ಹಾಂ.
ನಮ್ಗೆ ಹೆಂಗೆ ಹೆಂಗೆ ನೀರು ಮೇಂಟೈನ್ ಆಗುತ್ತೆ ಹಂಗೆ ಮಾಡೋದು.
ನೀರು ಸ್ವಲ್ಪ ಜಾಸ್ತಿ ಕೇಳುತ್ತೆ ಅಂತಾರೆ ಇದು.
ಬಾಳೆ ಬಟ್ ನೋಡಿ ನೀರು ಜಾಸ್ತಿ ಬೇಕು.
ನೀರು ಚೆನ್ನಾಗಿರ್ಬೇಕು.
ನೀರು ಜಾಸ್ತಿ ಇದ್ರೆ ನಿನ್ ಬಾಳೆ, ನೀರು ಗೊಬ್ಬರ ಒಂದಿದ್ರೆ ನೀನು ರೈತ ಯಾವ ರೈತಾದ್ರು ಬಾಳೆ ಬೆಳಿಬೋದು.
ಹಾಂ. ಅಲ್ಲ ಸರ್, ಮೂರು ತಿಂಗಳಾದ್ಮೇಲೆ ಮತ್ತೆ ಏನೇನು ಹಾಕ್ತಾ ಹೋದ್ರಿ?
ಮೂರು ತಿಂಗಳಾದ್ಮೇಲೆ ಫಸ್ಟಿಗೆ ಮೂರು ತಿಂಗಳಾದ್ಮೇಲೆ ನಾವೇನು ಮಾಡಿದ್ವಿ, ಬೇವಿನ ಹಿಂಡಿ ಹಾಕಿದ್ವಿ ಸ್ಟಾರ್ಟಿಂಗ್.
ಹ್ಞೂ ಹಾಂ ಹಾಂ ಹಾಂ. ಬೇವಿನ ಹಿಂಡಿ ಯಾಕೆ ಹಾಕಬೇಕು?
ಒಂದು ಐವತ್ತು ಒಂದು ಒಂದು ಗಿಡಕ್ಕೆ ಒಂದು ಕೆ ಜಿ ಬೇವಿನ ಹಿಂಡಿ ಹಾಕ್ಸಿದ್ವಿ.
ಬೇವಿನ ಹಿಂಡಿ ಯಾಕೆ ಹಾಕಬೇಕು?
ಬೇವಿನ ಹಿಂಡಿ ಹಾಕಿದ್ರೆ ಯಾವ ರೋಗ ರುಜಿನಗಳು ಮತ್ತೆ ಇನ್ನೊಂದು ಗಿಡ ಫಲವತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೇರುಗಳು ಕೊಳೆಯಲ್ಲ ಅಂತ ಹೇಳಿ ಗಿಡ ಸ್ಟಾರ್ಟಿಂಗೇ ಬೇವಿನ ಹಿಂಡಿ ಹಾಕ್ಸಿದ್ವಿ.
ಬೇರು ಹಾಂ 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 ಹಾಂ. ನಂತರ?
ನಂತರ ಏನು ಮಾಡಿದೆ, ಒನ್ ಟೈಮು ಈ ಮಿಕ್ಸ್ ಗೊಬ್ಬರ ಕೊಟ್ಟು, ಯಾವುದು N P K D A P potash ಮತ್ತು ಇಪ್ಪತ್ತಾರು ಎಲ್ಲ ಮಿಕ್ಸ್.
ಓಕೆ ಓಕೆ. ಹಾಂ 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 ಹಾಂ. ನಂತರ?
ಅದರಲ್ಲಿ ಲಘು ಪೋಷಕ ಇವು ಜಿಂಕು ಬೋರಾನು ಅವೆಲ್ಲ ಇತ್ತು.
ಅದೇ ಅದೇ.
ಅವನ್ನು ಒಂದು ಐದೈದು ಕೆ ಜಿ ಪ್ಯಾಕೆಟ್ ಒಂದು ಐದು ತಂದು ಸ್ಟಾರ್ಟಿಂಗ್ ಬೇರುಗಳೆಲ್ಲ ಇಂಪ್ರೂವ್ಮೆಂಟ್ ಹಾಕಿ ಅವನ್ನ ಹಾಕ್ಸಿದ್ವಿ.
ಹ್ಞೂ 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 ಹ್ಞೂ.
ಆಮೇಲೆ ಎರಡನೇ ಟೈಮಿಂದ ತಿರ್ಗಾ ಮಾಮೂಲು ತಿರ್ಗಾ ಕೋಳಿ ಗೊಬ್ಬರ ಹಾಕ್ಸಿದ್ವಿ.
ಓಕೆ.
ಗಿಡಕ್ಕೆ ಒಂದು ಟಬ್ಬು ಕೋಳಿ ಗೊಬ್ಬರ ಹಾಕ್ಸಿದ್ವಿ.
ಯಾವುದು ಮೊಟ್ಟೆ ಗೊಬ್ಬರನ ತೌಡು ಗೊಬ್ಬರ?
ಅಲ್ಲ, ತೌಡು ತೌಡು ಹ್ಞೂ ತೌಡು ಗೊಬ್ಬರ.
ತೌಡು ಗೊಬ್ಬರನ. ಹಾಂ ಹಾಂ ಹಾಂ.
ಹ್ಞೂ ಕೋಳಿ ಗೊಬ್ಬರ ಹಾಕ್ಸಿದ್ವಿ.
ಕೋಳಿ ಗೊಬ್ಬರ ಹಾಕ್ಸಿದ್ರಿ, ಎಲ್ಲ ಗುಣಿ ಸುತ್ತ ಮಾಡಿ ಹಾಕ್ಸಿದ್ರಿ? ಹಾಂ,
ಇಲ್ಲ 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 ಗುಣಸುತ್ತ ಆ್ಯಕ್ಚುಲಿ ಗುಣಸುತ್ತಿನ ಐದಾರನೇ ತಿಂಗಳು ಮಾಡಲೇಬಾರ್ದು ಅಂತ, ಯಾಕಂದ್ರೆ ಸುತ್ತ ಬೇರು ಇರುತ್ತೆ, ಆ ಬೇರು ನಂಜಾದಂಗಾಗಿ ಗಿಡಕ್ಕೆ ಇದಾಗುತ್ತೆ.
ಮಾಡಬಾರ್ದಾ? ಬೇ ಹಾಂ ಹಾಂ, ಹಂಗೆ ಹಾಕಿದ್ರಿ, ಹಂಗೆ ಹಾಕಿದ್ರ.
ಹಂಗೆ ಹಾಕಿದ್ವಿ.
ಓಕೆ ಓಕೆ. ಒಂದೊಂದು ಬಾಂಡ್ಲಿ.
ಹ್ಞೂ ಬಾಂಡಿ ಒಂದು ದೊಡ್ಡ ಟಬ್ಬಲ್ಲಿ ಒಂದು ಸಣ್ಣ ಗಿಡಕ್ಕೆ ಎರಡು ಹಾಕಿದ್ವಿ, ಒಂದು ಸ್ವಲ್ಪ ಗಿಡ ಚೆನ್ನಾಗಿರೋದಕ್ಕೆ ಒಂದೊಂದು ಹಾಕೊಂಬಂದ್ವಿ.
ಹಾಂ. ಓಕೆ ಓಕೆ. ನಂತರ ಸರ್?
ನಂತರ ಆಮೇಲೆ ಇನ್ನೊಂದು ಟೈಮ್ ಏನು ಮಾಡಿದ್ವಿ, ತಿರ್ಗಿ ಹತ್ತು ಇಪ್ಪತ್ತಾರು ಡಿ ಎ ಪಿ ಪೊಟ್ಯಾಶ್ ಅಷ್ಟು ಕೊಟ್ಟು, ಇದು ಎರಡೇ ಟೈಮ್ ಗೊಬ್ಬರ ಕೊಟ್ಟರು.
ಹ್ಞೂ. ಹಾಂ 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 ಹಾಂ.
ಅದು ಬಿಟ್ಟರೆ ತಿರ್ಗಿ ಇನ್ನೇನು ಕೊಟ್ಟಿಲ್ಲ ನಾವು.
ಖಂಡಿತ ಖಂಡಿತ. ಹಾಂ.
ಮೇಂಟೆನೆನ್ಸ್ ಕರೆಕ್ಟ್ ನೀರು ಬಿಟ್ಟು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ರೈತರಿಗೆ ಹೇಳಿ ಇಷ್ಟಪಡ್ತಾ ಇದ್ದೀನಿ, ನೀವು ಪ್ರತಿ ಯಾರೇ ಬಾಳೆ ಬೆಳೀಲಿ, ಐದನೇ ತಿಂಗಳಾದ್ಮೇಲೆ ನಾವು ಬಾಳೆ ಗೊನೆಗೂ ಎಲಿಗೂ ಮತ್ತೆ ಗೊನೆ ಸೈಜ್ ಆಗ್ಬೇಕು ಅಂದರೆ ಬನಾನಾ ಸ್ಪೆಷಲ್ ಅಂತ ಒಂದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಆಲ್ರೆಡಿ ನಾನು ಅದನ್ನ ಐದು ತಿಂಗಳಿಂದ ಹೊಡ್ಕೊಂಬರ್ತಾ ಇದ್ದೀನಿ.
ಹಾಂ.
ಬೇರೆ ರೈತರು ಹೊಡೆದ್ರೆ ನನ್ನ ನನಗೆ ಅದು ಐಡಿಯಾ ಇವತ್ತು ಹೇಳ್ಬೇಕಂದ್ರೆ ಅದು ನನ್ನ ಗಿಡ ಗೊನೆ ನೋಡಿದ್ಮೇಲೆ ನನಗೆ ಐಡಿಯಾ ಬರ್ತೈತೆ.
ನಿಜ ನಿಜ ನಿಜ.
ಬೇರೆ ಗೊನೆ ಎಂಟು ಕೆ ಜಿ ಬಂದರೆ ಇದು ಹತ್ತರಿಂದ ಹನ್ನೆರಡು ಕೆ ಜಿ ಬನಾನಾ ಸ್ಪೆಷಲ್ ಹೊಡೆದ್ರೆ ಬಂದೇ ಬರುತ್ತೆ.
ಹಾಂ. ನಿಜ ನಿಜ ನಿಜ.
ಯಾಕೆ ಬನಾನಾ ಸ್ಪೆಷಲ್ ಹೊಡಿಬೇಕಂದ್ರೆ ಅದ್ರಾಗ ಲಘು ಪೋಷಕಾಂಶ ಇಲ್ಲದ್ರೆ ಅದ್ರಾಗ ಎಲ್ಲ ಲಘು ಪೋಷಕಾಂಶ ಇರ್ತವೆ.
ಹಾಂ ಹಾಂ. ಅದೇ ಅದೇ.
ಅದನ್ನ ಒಂದು ಡ್ರಮ್ಮಿಗೆ ನೂರು ಗ್ರಾಮು ಬನಾನಾ ಸ್ಪ್ರೇ ಪೌಡ್ರು, ಒಂದು ನಿಂಬೆಹಣ್ಣು, ಒಂದು ಶಾಂಪು, ಇಷ್ಟು ಹಾಕೊಂಡು ಐದು ತಿಂಗಳು ಕಂಟಿನ್ಯೂ ಮಾಡ್ಕೊಂಡು ಇದು ಮೊನ್ನೆ ಲಾಸ್ಟ್ ಎಂಡ್ ಆಯ್ತು.
ಹಾಂ ಹಾಂ. ಹಾಂ ಹಾಂ ಅದೇ ಅದೇ.
ಈ ಕೊನೆಗೆಲ್ಲ ಮೊನ್ನೆ ಇನ್ನೇನು ಮೊನ್ನೆ ಸ್ಪ್ರೇ ಮಾಡಿಸಿದೆ.
ಹಾಂ ಹಾಂ ಅದಕ್ಕೆ ಅಷ್ಟು ಶೈನಿಂಗ್ ಇದ್ದಾವೆ,
ಹ್ಞೂ ಅಷ್ಟು ನಿಂಗಳ ಮನೆ ಇಲ್ಲಿ ಕ್ಲೋಸ್ ಆಯ್ತು.
ತುಂಬ ಶೈನಿಂಗ್ ಇದ್ದಾವೆ ಸರ್.
ಅದು ಅದು ಬನಾನಾ ಸ್ಪ್ರೇ ಅಂತ ರೇಟ್ ಏನಿಲ್ಲ, ಬರೀ ನೂರೈವತ್ತು ರೂಪಾಯಿ ಒಂದು ಕೆ ಜಿ.
ಎಲ್ಲಿ? ಹಾಂ ಹೌದಾ?
ಹ್ಞೂ ಅದೇನು ಕಾಡ್ ನಾ ಇಷ್ಟು ದಿನ ಹೊಡೆದ್ರು ಮೂರು ಸಾವಿರ ರೂಪಾಯಿ ಬನಾನಾ ಸ್ಪೆಷಲ್ ಹೊಡೆದ್ರು, ಕಮ್ಮಿ ಕಮ್ಮಿ ಖರ್ಚಿನಾಗೆ.
<laughs> ಅದೇ ಅದೇ ಅದೇ
ಆಮೇಲೆ ಬೇರೆ ಕ್ರಿಮಿಗೆ ಯಾವುದು ಔಷಧಿ ಔಷಧಿ ಯಾವನೂ ನಾನು ಒಂದು ಗಿಡಕ್ಕೂ ಒಂದು ಸ್ಪ್ರೇನು ಮಾಡಿಲ್ಲ. ಆ ಬನಾನಾ ಸ್ಪೆಷಲ್, ನಿಂಬೆಹಣ್ಣು, ಒಂದು ಶಾಂಪು, ಇಷ್ಟು ಬಿಟ್ಟರೆ ಬೇರೆ ಏನು ಹೊಡೆದಿಲ್ಲ.
ಅದೇ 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 ಅದೇ. ನಿಮ್ಮನ್ನ ನೋಡಿದ್ರೆ ನಮ್ಗೆ ಅನ್ಸೋದಿಷ್ಟೇ, ಕೆಲಸ ಕರೆಕ್ಟಾಗಿ ಮಾಡಿ, ಲಾಭದ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ್ರಿ, ಅದು ಲಾಭ ನಿಮ್ಮನ್ನು ಹುಡ್ಕೊಂಬರುತ್ತೆ.
ಹ್ಞೂ ಹಾಂ ಹೌದು, ಹುಡ್ಕೊಂಬರುತ್ತೆ. ಅದು ಅದು ಸರಿ, ರೈತರಿಗೆ ಹೇಳ್ಬೇಕಂದ್ರೆ ಅದು ಸತ್ಯ. ಅದು ನಾವು ಅದು ಬರುತ್ತೆ ಇದು ಬರುತ್ತೆ ಅಂತ ಜಾಸ್ತಿ ನಮ್ ಇನ್ನು ಇನ್ನು ನಿರೀಕ್ಷೆ ಮಾಡಬಾರ್ದು.
ಹಾಂ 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 ಹಾಂ
ನಾವು ಮಾಡೋ ಕೆಲಸ ಮಾಡ್ಬೇಕು, ಆಮೇಲೆ ನಮಗಿಂತ ನಿರೀಕ್ಷೆಯಾಗಿ ನಮಗೆ ಪ್ರತಿಫಲ ಬರುತ್ತೆ.
ಅದೇ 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 ಅದೇ.
ಅಂದ್ರೆ ಕೆಲವ್ರು ಏನು ಮಾಡ್ತಾರೆ, ಅದು ಬರುತ್ತೆ ಅಷ್ಟು ಇಷ್ಟು ಅಂತ ನಾವು ಮುಂಚೆ ನಾನು ಮಾಡಬಾರ್ದು.
ನಿಜ ನಿಜ ನಿಜ
ನಾವು ನಾವು ನೂರು ರೂಪಾಯಿ ಆದ್ರೆ ಐವತ್ತು ರೂಪಾಯಿ ಕಟ್ಕೋಬೇಕು, ಆವಾಗ ಅದು ನಮಗೆ ಇನ್ನೂ ಅದು ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ.
ನಿಜ ನಿಜ. ಕೆಲಸನ ನೂರು ರೂಪಾಯಿ ಅಷ್ಟು ಮಾಡಬೇಕು.
ಹಾಂ, ಕೆಲಸ ಮಾಡ್ಬೇಕು ನೂರು ರೂಪಾಯಿ ಕೆಲಸ. ಆಮೇಲೆ ಇನ್ನೊಂದು ರೈತಿಗೆ ಹೇಳ್ಬೇಕಂದ್ರೆ, ನಾನು ಎಲ್ಲೋ ಬಾಳೆ ಹಾಕಿದ್ನಿ, ಸುಮ್ಮನೆ ಹಾಕಿದ್ನಿ, ಮಾಡ್ತೀನಿ, ಹೋಗ್ತೀನಿ, ಅನ್ನ ಕಳ್ಸಿದ್ನಿ, ಲೇಬರ್ ಕಳ್ಸಿದ್ನಿ, ಗೊಬ್ಬರ ಹಾಕ್ತಾನೆ ಮಾಡ್ತಾನೆ, ಅವೆಲ್ಲ ಯಾವ ರೈತರು ಮಾಡಬಾರ್ದು.
ಹಾಂ
ನಾವು ಏನೇ ಮಾಡಲಿ ವಾಲಂಟಿಯರ್ ಅಲ್ಲಿದ್ದು ರೈ ನನ್ನ ಕೈಲಾದ್ರೆ ಇನ್ನೊಬ್ಬ ಕೈಲಿ ಮಾಡ್ತೀವಿ.
ಹಾಂ
ನಾವೇನು ಗಿಡಕ್ಕೆ ಎಷ್ಟು ಹಾಕ್ಬೇಕು, ಅದಕ್ಕೆ ನೂರೈವತ್ತು ಹಾಕ್ಬೇಕು, ಇನ್ನೂರು ಹಾಕ್ಬೇಕು, ವಾಲಂಟಿಯರ್ ಗಿದ್ದ ಹಾಕಿಸ್ಬೇಕು. ಯಾವನೊಬ್ಬ ಲೇಬರ್ ಕಷ್ಟ ಅವ್ನು ಮಾಡ್ತಾನೆ, ಯಾವ್ದೋ ಒಂದು ಗಿಡಕ್ಕೆ ಕೊಟ್ಟು ಮುನ್ನೂರು ಗ್ರಾಮ್ ಐತಾನೆ, ಇನ್ನೊಂದು ಗಿಡಕ್ಕೆ ನೂರು ಗ್ರಾಮ್ ಐತಾನೆ, ಅದು ಹದಿನೈದು ಕೆಜಿ ಬರುತ್ತೆ, ಇದು ಹತ್ತು ಕೆಜಿ ಬರುತ್ತೆ.
ನಿಜ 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 ನಿಜ.
ಅದಕ್ಕೆ ವಾಲಂಟಿಯರ್ನ ಮಾಡಿಸಿದ್ರೆ ಆಮೇಲೆ ದಿನ ಪ್ರತಿನಿತ್ಯ ಬೆಳಿಗ್ಗೆ ರೈತ ಬಂದು ನಮ್ಮ ಗಿಡ ನಾವು ಮನುಷ್ಯ ಇದ್ದಂಗೆ ಜೀವ ಇದು, ಅದರಲ್ಲಿ ಏನು ಆಕ್ಟಿವೇಶನ್, ಅದು ಏನೈತೆ, ಎಲೆ ಯಾಕಿದೈತೆ, ಇದಕ್ಕೆ ಏನು ಕಮ್ಮಿ ಐತೆ, ಅದಕ್ಕೆ ಏನು ಮಾಡ್ಬೇಕು, ಇಲ್ಲಿ ನೀರು ಹೋಗೈತೆ ಇಲ್ಲೋ, ಪ್ರತಿ ನಾವು ಗಿಡಕ್ಕೂ ಅಬ್ಜ ಗಿಡ ನೋಡಿ ನೋಡ್ಕೊಂತಿರ್ಬೇಕು.
ಹಾಂ ಅದೇ ಅದೇ ಅದೇ. ಹಾಂ ನೋಡ್ತಾ ಇರ್ಬೇಕು. ಅದೇ ಅದೇ ಅದೇ. ಡೇ ಒನ್ನಿಂದ ಡೇ ಎಂಡ್ವರೆಗೂ ನಾವು ಕೆಲಸ ಮಾಡಬೇಕು, ಅಚ್ಚುಕಟ್ಟಾಗಿ ಶ್ರಮವಹಿಸಿ ಶ್ರದ್ಧೆಯಿಂದ ಮಾಡಬೇಕು.
ಹಂಗಾದ್ರೆ ಕೆಲಸ ಮಾಡ್ಬೇಕು. ಹಾ ಮಾಡಿದ್ರೆ ಮಾಡಿದ್ರೆ ಯಾವತ್ತೂ ರೈತರ ಫೇಲ್ಯೂರ್ ಆಗಕ್ಕೆ ಸಾಧ್ಯತೆ ಇಲ್ಲ.
ಅದೇ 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 ಅದೇ.
ಹಾ ನಾವು ಏನೋ ಮಾಡ್ತೀವಿ, ಎಲ್ಲ ಇದೀವಿ ನಾವು ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ ಅಂತಂದ್ರೆ ಅದು ಇವತ್ತು ಯಾವುದು ಆಗಲ್ಲ.
ಒಂದು ಹಾಂ ಅದೇ ಅದೇ ಅದೇ.
ನಾನು ನಾನು ನೋಡಂಗಿಲ್ಲ, ನೋಡಿದ್ದೀನಿ. ನಾನು ಹತ್ತು ಎಕರೆ ಮಾಡಕ್ಕಿಂತ ಎರಡು ಎಕರೆ ಆಗಲಿ ಸಿಸ್ಟಮೆಟಿಕ್ ಮಾಡಿದ್ರೆ ರೈತರಿಗೆ ಯಾವತ್ತೂ
ನಿಜ ನಿಜ. ಹಾಂ ಮೊ ಇದಾಗ ಸಾಧ್ಯ.
ಇದಾಗಕ್ಕೆ ಸಾಧ್ಯತೆ ಇಲ್ಲ, ಮೋಸ ಸಾಧ್ಯ ಇಲ್ಲ.
ನಿಜ ನಿಜ ಸರ್. ಅದನ್ನು ಬಿಟ್ಟು ನೀವು ವರ್ಷಕ್ಕೆ ಒಂದು ಎರಡು ಮೂರು ಬೆಳೆ ಅಂತೂ ಬೆಳೆದೇ ಬೆಳಿತೀರ, ಒಂದು ಬೆಳೆ ಫಿಕ್ಸ್ ಆಗಲ್ಲ.
ಬೆಳೆದೇ ಬೆಳೀತೆ, ಫಿಕ್ಸ್ ಆಗೈತೆ. ಆಮೇಲೆ ಆಲ್ರೆಡಿ ನೋಡಿ, ಈಗ ನನ್ನ ಪ್ರಾಕ್ಟಿಕಲ್ ಬೇರೆ ಯಾರಾದ್ರು ಮಾಡಿ ಏಳನೇ ತಿಂಗಳಿಗೆ ಇದನ್ನ ಬಿಡ್ಬೇಕು, ಅದು ಆಪೋಸಿಟ್ ಬಿಡ್ಬೇಕು ಅಂದ್ರು.
ಹಾಂ ಹಾಂ
ನಾನು ಆ ಏಳನೇ ತಿಂಗಳ ಬಿಟ್ಟು ಅಲ್ಲಿಗೆ ಅಲ್ಲಿ ಕರೆಕ್ಟ್ ಮಾರ್ಚ್ ಏಪ್ರಿಲ್ ಬರುತ್ತೆ, ಎಲ್ಲ ಹಣ್ಣು ಸ್ಟಾರ್ಟ್ ಆಗಿರುತ್ತೆ.
ಹಾಂ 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 ಹಾಂ.
ಅವತ್ತು ಬಾಳೆಹಣ್ಣಿಗೆ ಬೇಡಿಕೆ ಇರಲ್ಲ.
ನಿಜ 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 ನಿಜ.
ಅದಕ್ಕಾಗಿ ಏನು ಮಾಡಿ ನಾನು ಅವ್ರಿಗಿಂತ ಎರಡು ತಿಂಗಳು ಮುಂಚೆನೆ ಬಿಟ್ಟಿದ್ನಿ.
ಹಾಂ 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 ಹಾಂ.
ನೋಡಿ, ಇದು ಮೊದಲನೇ ಕಂದು, ನೀವು ನೋಡಿ ಇದು ಎರಡನೇದು ನೋಡಿ, ಎಲ್ಲ ಪ್ರತಿ ಗಿಡಕ್ಕೂ ನೋಡ್ಕೊಂಡ್ರೆ ಇದು ಗೊನೆ ಬಿಟ್ಟಿದೆ ನೋಡಿ, ಆಲ್ರೆಡಿ ಅಲ್ಲಿ ಗೊನೆ ಬಿಟ್ಟಿದೆ.
ಅದೇ ಅದೇ ಅದೇ. ಹಾಂ ನಿಜ ಸರ್, ನಿಜ
ಹಾ ಇದು ಇನ್ನು ಇನ್ನು ಮೂರು ತಿಂಗಳಿಗೆ ಇದು ಸ್ಟಾರ್ಟ್ ಆಗುತ್ತೆ. ಡಿಸೆಂಬರ್ಗೆ ಇದೆಲ್ಲ ಬಂದ್ಬಿಡುತ್ತೆ.
ನಿಜ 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 ನಿಜ. ಇದು
ನೀನು ಪ್ರತಿ ಗಿಡ ಅಂತ ನೋಡಿದ್ರು ಅದೇ ತರ ಒಂದೇ ತರ ಯೂನಿಫಾರ್ಮ್ ಆಗಿದಾವೆ, ಒಂದೇ ತರ ಇದಾವೆ.
ಹ್ಞೂ ಹ್ಞೂ ನಿಜ ಸರ್, ನಿಜ ನಿಜ ಸರ್, ನಿಜ ಸರ್.
ಇದು ಕರೆಕ್ಟ್ ಐದು ತಿಂಗಳ ಗಿಡ ಇದು. ಈ ಇದು ಇದು ಐದು ತಿಂಗಳದ್ದು, ಇದು ಐದು ತಿಂಗಳ ಗಿಡ ನೋಡಿ, ಎಷ್ಟು ಐದನೇ ತಿಂಗಳ ಗಿಡ ಎಷ್ಟು ಭಾಗ ಬಂದೈತೆ.
ಹಾಂ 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 ಹಾಂ. ಅದೇ ಅದೇ ಅದೇ. ನಿಜ ಸರ್. ಕೊನೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್
ಇದು ಕಟ್ ಮಾಡ್ದಂಗೆ ಇದಕ್ಕೆ ಸತ್ವ ಎಲ್ಲ ಇದಕ್ಕೂ.
ಸತ ಈಗ ನಾವು ಇದು ಕಟ್ ಮಾಡಿದ್ರೆ ಇದು ನಾನು ಬೇರೆ ಹೇಳೋದು, ನಾನು ಈಗ ಬೆಳೆದ ನೆಕ್ಸ್ಟ್ ಬೇಕಾದ್ರೆ ಹೇಳ್ತೀನಿ.
ಹಾಂ ಹ್ಞೂ
ಈ ಕಟ್ ಮಾಡಿದ್ರೆ ಇದು ಇದೇನು ಕೆ ಹತ್ತು ಕೆಜಿ ಬಂದ್ರೆ ಅದು ಇನ್ನೂ ಎರಡು ಕೆಜಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಿದ್ದಾರೆ.
ನಿಜ
ಯಾಕಂದ್ರೆ ಇದ್ರಾಗಿದ್ದಂಥ ತುಂಬಿರ್ತಕ್ಕಂಥ ನೀರಿನ ಗೊಬ್ಬರದ ಅಂಶ ಎಲ್ಲ ಪೂರ್ತಿ ಇರ್ತಾವಂತೆ.
ನಿಜ ನಿಜ ನಿಜ.
ಆಗ ನಾವು ಒಂದು ಗೊಬ್ಬರ ಕಮ್ಮಿ ಆದ್ರೂ ಇದಕ್ಕೆ ಒಳ್ಳೆ ಶಕ್ತಿ ಇರುತ್ತೆ.
ಅದೇ ಸರ್, ಅದೇ ಸರ್.
ಅದರಿಂದ ಆ ಗಿಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನೋಡ್ತೀನಿ ನಾನು ಇನ್ನ ನಾಲ್ಕು ತಿಂಗಳ ಬೇಕಾದ್ರೆ ನಾನು ಬೇಕಾದ್ರೆ ನಾನೇ ಇದನ್ನ ಬೇಕು ಮಾಡಿ ಹೇಳ್ತೀನಿ, ಈ ಥರ ಹಿಂಗೆ ಬಂತು ಅಂತೇಳಿ.
ನಿಜ ಸರ್, ನಿಜ. ಅಲ್ಲ ಸರ್, ಏನಿಲ್ಲ, ತುಂಬ ಖುಷಿ ವಿಚಾರ ಏನಂದರೆ ಇಷ್ಟು ಅಚ್ಚುಕಟ್ಟಾಗಿ ಕೃಷಿಯನ್ನು ಮಾಡಿದ್ದೀರಾ, ಎಲ್ಲ ಕೂಡ ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಡಿದ್ದೀರಾ ಬೆಳೆನ.
ಹ್ಮ್ ಹ್ಮ್ ರೇಟ್ ಇದೆ, ಹೌದು.
ಇವತ್ತು ಒಳ್ಳೆ ರೇಟ್ ಕೂಡ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ನೋಡಿ, ಕಾಲು ಈ ಥರ ಇಂಜುರಿ ಆಗಿದ್ದರೂ ಕೂಡ ಸಮೇತ ನೀವು ಪರಿಶ್ರಮ ವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡ್ತೀರಾ ಅಂದರೆ, ಇವತ್ತು ಸುಮ್ಮನೆ ಕುತ್ಕೊಂಡು ಕಾಲ ಕಳೆಯೋಂಥ ರೈತರು ನಿಮ್ಮನ್ನು ನೋಡಿ ಕಲಿಬೇಕು.
ಹ್ಮ್ ಹ್ಮ್ ನೋಡಿ, ಎಲ್ಲಾರು ಬಂದು ಹೇಳ್ತಾರೆ ಹೆಂಗ್ ಮಾಡ್ತಿ ಹೆಂಗ್ ಮಾಡ್ತಿ. ನನಗೆ ಏನು ಟೆನ್ಷನ್ ಇದಲ್ಲ, ನನಗೆ ಇದು ಏನು ಅನ್ಸ್ತಾ ಇಲ್ಲ.
ಹಾಂ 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 <laughs> ಅದೇ ಅದೇ ಅದೇ
ನನಗೆ ಇನ್ನೂ ಐದು ಎಕರೆ ಮಾಡಿಸ್ಬೇಕಂತ ನನಗೆ ಆಸಕ್ತಿ ಐತೆ. ಎಲ್ಲರೂ ಅಂತಾರೆ ಇಷ್ಟೊಂದು ಒಬ್ಬನಿದ್ದು ಹೆಂಗ್ ಮಾಡಿ ಮನೆ ಮತ್ತೆ ಮೊನ್ನೆ ಮೊನ್ನೊಬ್ರು ಮೊನ್ನೊಬ್ರು ಹೆಲ್ಪ್ ಇಲ್ಲ ನನಗೆ, ಎಲ್ಲ ನಾನೇ ಮಾಡಿಸ್ತಾ ಇದ್ದೀನಿ.
ಅದೇ ಅದೇ ಅದ್ರ ಜೊ ಅದ್ರ ಜೊತೆ ಕಿರಾಣಿ ಅಂಗಡಿನೂ ಮಾಡ್ತೀರಿ.
ಕಿರಾಣಿ ಅಂಗಡಿ ಮಾಡ್ತೀವಿ, ವಾರಕ್ಕೊಂದು ನಿಮ್ಮ ಸಾಮಾನು ತಂದು ಹಾಕಿಸ್ತೀನಿ, ಮನೆ ಹತ್ರ ಸಾಯಂಕಾಲ ಕಿರಾಣಿ ಮನೆಯವ್ರು ಮಾಡ್ಕೊಂತ ನಾವು ಕಿರಾಣಿ ಅಂಗಡಿ ಮಾಡ್ತೀವಿ.
<laughs> ಹಾಂ,
ನನಗೆ ಇನ್ನೂ ಐದು ಎಕರೆ ಮಾಡಿಸ್ಬೇಕಂತ ನನಗೆ ಆಸಕ್ತಿ ಐತಿ.
ನಿಜ ನಿಜ ಸರ್, ನಿಜ ಸರ್, ನಿಜ ಸರ್.
ಹಾಂ, ಅದರಿಂದ ಮೊದಲು ನಾನು ಹೊರಗಡೆ ಆ ಕಡೆ ಇರ್ತಿದ್ದೆ.
ನಿಮ್ಮಂಥ ರೈತರು ಮಾದರಿ ಸರ್ ಇನ್ನೊಬ್ಬ ರೈತರಿಗೆ.
ಇತ್ತೀಚೆಗೆ ಒಂದ್ ದಿವಸ ನಾನು ಸಿಟಿಗೆ ಹೋಗ್ಬೇಕು, ನನ್ನ ಟೈಮ್ ಸಿಗ್ತಾ ಇಲ್ಲ. ನೀ ತೋಟಕ್ಕೆ ಬಂದೆ, ನಾ ಬೆಳಿಗ್ಗೆ ಬಂದು ಹನ್ನೆರಡು ಒಂದು ಗಂಟೆ ಆ ತೋಟ ಬೋಂಡಿ ಸುತ್ತರ್ಕೊಂಬರೋದಕ್ಕೆ ಅಲ್ಲೇ ಕುತ್ಕೊಂಡು ಅಲ್ಲಿ ಗಿಡ ಆ ಗಿಡಕ್ಕೆ ನೋಡ್ಕೊಂಬತ್ತೆ ಇಲ್ಲೇ ಟೈಮ್ ಆಗಿರುತ್ತೆ.
ಅದೇ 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 ಅದೇ. ಹಾಂ, ಇಷ್ಟು ಚೆನ್ನಾಗಿ ಕೆಲಸ ಮಾಡಿಸಿದಾಗ ಎಷ್ಟು ಟೆನ್ಷನ್ಗಳು.
ಟೆನ್ಷನ್ ಟೆನ್ಷನ್ ಇರಲ್ಲ, ಹೇಳ್ತನಲ್ಲ ನನಗೇನು ಅನಿಸ್ತಾನೆ ಇಲ್ಲ, ಯಾವ ಟೆನ್ಷನ್ ಯಾವ್ದು ಅನ್ಸ್ ಆದ್ರೆ ನನಗೆ ಕೆಲವ್ರು ಹೇಳ್ತಾರೆ ನೀನೊಬ್ಬ ಕಾಲ್ ಕಾಲ್ ಫ್ರಾಕ್ಚರ್ ಆಗ್ಬಿಟ್ಟು ಇಷ್ಟು ಮಟ್ಟಿಗೆ ಒಳ್ಳೆ ಧೈರ್ಯ ಮಾಡ್ತೀನಿ.
ಹ್ಞೂ ಹ್ಞೂ
ನನಗೇನು ಅನ್ಸಲ್ಲ, ಅದೇನು ನನಗೆ ಏನೂ ಅನ್ಸೋದಿಲ್ಲ.
ಹ್ಞೂ ಅದೇ ಅದೇ ಅದೇ.
ಅಷ್ಟಿದ್ದಾಗ ನಾನು ಮಾಡ್ತೇನೆ, ಯಾವ್ದನ್ನು ಇನ್ನೂ ಬೇಕು ಮಾಡಿಸ್ಬೇಕಂತ ನನಗೆ ಅನಿಸ್ತದೆ.
ನಿಜ ನಿಜ. ಇನ್ನೂ ಒಂದು ಕಾಲ ಹೆಚ್ಚಾಗೈತೆ ಅನ್ನೋ ರೇಂಜ್.
ಹೆಚ್ಚ ಅದಕ್ಕೆ ಮೊದ್ಲಿಗಿಂತ ಚೆನ್ನಾಗಿ ಮಾಡ್ತೇನೆ ಅಂತ ಹೇಳ್ತೇನೆ ನಾನು, ಆ ಲೆಕ್ಕಕ್ಕೆ ಮಾಡ್ತಾ ಇದ್ದೀನಿ.
<laughs> ನಿಜ ಸರ್, ನಿಜ ಸರ್. ತುಂಬ ಖುಷಿ ಆಗುತ್ತೆ ಸರ್ ನಿಜವಾಗ್ಲೂ.
ಹ್ಮ್
ತುಂಬ ಚೆನ್ನಾಗಿ ಬಾಳೆ ಬೆಳೆದಿದ್ದೀರಾ, ಅಡಿಕೆ ಗಿಡನಾಗಲಿ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಅದರೊಳಗೆ ನೀವು ಸೆಣಬು ಕುಡ್ದು ಸೆಣಬು ಬೆಳೆದು ಗೊಬ್ಬರ ಲಕ್ಷಾಂತರ ರೂಪಾಯಿ ಉಳಿಸಿ ಅದರಲ್ಲೂ ಮಾದರಿ ಆಗಿದ್ದೀರಾ.
ಹ್ಮ್
ನೋಡಿ, ಬಾಳೆ ಯಾವ್ಯಾವ ರೀತಿ ಬೆಳಿಬೇಕು ರೈತರು, ರೈತರು ಎಷ್ಟು ಬುದ್ಧಿವಂತಿಕೆ ಮಾಡ್ಕೋಬೇಕು, ರೈತರು ಯಾವ್ಯಾವ ರೀತಿ ನಾವು ಅನುಕೂಲ ಮಾಡ್ಕೊಂಡು ದುಡ್ಡು ಉಳಿಸ್ಬೋದು, ಲಾಭ ಹೆಚ್ಚು ಮಾಡ್ಬೋದು.
ಹೌದು,
ಅದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆಯ ಮಾತು ಹೇಳಿದ್ರಿ ನೀವು, ಶ್ರಮ ವಹಿಸಿ ಕೆಲಸ ಮಾಡೋಣ, ರಿಸಲ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು ಬೇಡ.
ಮಾಡ್ಬೇಕು ನಾವು. ಆಮೇಲೆ ನನಗೆ ಕೆಲವ್ರು ಬಂದ್ರೆ ನನಗೆ ಹೇಳ್ತಾರೆ ನಿಂದು ಅಷ್ಟು ಲಕ್ಷ.
ಹ್ಞೂ
ನಮ್ಮ ರೀಸೆಂಟಾಗಿ ಮೂರ್ನಾಲ್ಕು ದಿವಸ ನಮ್ಮ ಸ್ನೇಹಿತೊಬ್ರು ಬಂದಿದ್ರು, ಅವರು ಇಷ್ಟ ಇದಕ್ಕೆ ಇಷ್ಟಂತ ಫಿಕ್ಸ್ ಮಾಡಿದ್ರು.
ಹ್ಞೂ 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 ಹಾಂ,
ನಾನು ಅದ್ ಇಟ್ಕೋಬೇಡ ಅಂತ ಹೇಳಿದೆ. ನನ್ನ ಕೈ ನನ್ನ ಶ್ರಮ, ಆಮೇಲೆ ಬರೋದಂತ ಪ್ರತಿಫಲ ಎರಡನೇದು.
ಅವತ್ತು ಮಾರುಕಟ್ಟೆ ರೇಟ್ ಏನತ್ತ?
ಹಾ, ಮಾರ್ಕೆಟ್ ಏನ್ ರೇಟ್ ಇರುತ್ತೆ ಐವತ್ತು ಅರವತ್ತು ನೂರು ಇರುತ್ತೆ.
ಹಾಂ, ಬೆಳೆಯೋದಾಗ ಒಂದು ಕೆ ಜಿ
ಬೆಳೆ ತಗ ನಾವು ಬೆಳೆಯೋದು ಬೆಳೆಯೋದು ಬೆಳಿಬೇಕು, ರೇಟ್ ಏನನ್ನಾಗಲಿ ಹೆಚ್ಚಾಗಿ ಬೆಳಿಬೇಕು, ಅಂದ್ರೆ ಚೆನ್ನಾಗಿ ಬೆಳಿಬೇಕು ಅಂತೇಳಿ ನಾವು ಇದರಿಂದ ನಮ್ಗೆ ಇಷ್ಟು ಕಷ್ಟ ಇಷ್ಟು ಇದು ಮಾಡಿ.
ಬೆಳೆಯೋದು ಒಂದು ಕೆ ಜಿ ಹೆಚ್ಚಾಗೆ ಬೆಳೆಯೋಣ. ಅದೇ ಅದೇ ಅದೇ. ಹಾಂ ಸರ್,
ಆದ್ರೂ ನಾನೇನು ಗುದ್ಲಿ ಜಾಲಿ ಎಲ್ಲ ಇಟ್ಕೊಂಡೆಲ್ಲ ಮಾಡ್ತೀನಿ, ಆದ್ರೆ ಒಂದು ಬುದ್ಧಿವಂತಿಂದ ಮಾಡಿಸ್ತೀನಿ, ಅಷ್ಟೊಂದು ಹೇಳ್ಬೋದು ನಾನು.
ಮಾಡಿಸ್ತೀರ.
ಈಗೇನ ಇಷ್ಟೊಂದು ಕೆಲಸ ನಾನೇ ಮಾಡ್ತೀನಿ.
ನಿಜ ನಿಜ ನಿಜ.
ನಾನು ಈಗ ಒಂದೇ ಲೇಬರ್ ಇರಲಿ ಸಂಜೆ ತನಕ ಅವ್ನ ಜೊತೆ ಬಿಟ್ಟು ಹೋಗಲ್ಲ.
ಹಾಂ, ನಿಜ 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 ನಿಜ
ಏನ ನಾನು ಹತ್ತು ಜನ ಲೇಬರ್ ಇರಲಿ, ಎಷ್ಟು ಜನ ಒಬ್ಬನೇ ಇದನ್ ಬಿಡು, ಅವನಿಗೆ ಐನೂರು ರೂಪಾಯಿ ಇವತ್ತಿನ ಕೂಲಿ ಎಲ್ಲ ದುಬಾರಿ ಕೂಲಿ.
ನಿಜ ನಿಜ ನಿಜ
ಒಬ್ಬ ಒಂದು ಆಳ್ಕರ ಐನೂರು ರೂಪಾಯಿ ಕೇಳ್ತಾನೆ, ಅವ್ನಿಗೆ ಐನೂರು ರೂಪಾಯಿ ಕೊಡ್ಬೇಕು. ನಾನು ಅವ್ನು ವಾಲಂಟಿಯರ್ ಅವ್ನ ಮುಂದೆ ಕುತ್ಕೊಂಡು ಹೋಗ್ತೀನಿ, ಸಾಲ್ ಸಾಲಿಗೆ ಅವ್ನು ಮುಂದಕ್ಕೆ ಬಂದು ನಾನು ಮುಂದಕ್ಕೆ ಹೋಗ್ತೀನಿ.
ನಿಜ ಸರ್, ನಿಜ ಸರ್.
ಹ್ಮ್
ಮತ್ತೆ ಮುಂದಕ್ಕೆ ಏನು ಬೆಳೆ ಬೆಳಿಬೇಕು ಅನ್ನೋದಿದೆ ಸರ್?
ಇದನ್ನೆಲ್ಲ ನೆಕ್ಸ್ಟ್ ಇದಕ್ಕೆ ಅಡಿಕೆ ಮಾಡ್ಬೇಕಂತ ಇದ್ದೀವಿ, ಇದಕ್ಕೆ ಅಡಿಕೆ ಮಾಡ್ಬೇಕಂತ ಇದ್ದೀವಿ.
ಇದಕ್ಕೂ ಅಡಿಕೆ ಮಾಡಬೇಕು. ಟೋಟಲ್ ಅಷ್ಟು ಅಡಿಕೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡು.
ಹ್ಞೂ, ಅಡಿಕೆ ತೋಟ ಸೀದಾ ನಾಲ್ಕು ಎಕರೆ ತೋಟ ಅಡಿಕೆ ಮಾಡ್ಬೇಕು. ಹ್ಞೂ, ಇದನ್ನ ಹಿಡ್ಕೊಂಡು ಇದಕ್ಕೆ ಅಡಿಕೆ ಮಾಡಿ ನೆಕ್ಸ್ಟ್ ನಮ್ಮದು ಒಟ್ಟು ಇಲ್ಲಿ ಒಂದು ನಾಲ್ಕು ಎಕರೆ ಬರುತ್ತೆ, ಅಲ್ಲಿ ಕೆರೆ ಹತ್ರ ಸ್ವಲ್ಪ ಒಂದೆರಡು ಎಕರೆ.
ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ ಸರ್ ನಿಮ್ಗೆ? ಹ್ಞೂ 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 ಹ್ಞೂ.
ಹ್ಞೂ ಟೋಟಲ್ಲು ನಾಲ್ಕು ಒಂದು ಎರಡು ಆರು ಎಕರೆ ಜಮೀನು, ಆರು ಎಕರೆ ನಾಲ್ಕು ಎಕರೆ ತೋಟ ಮಾಡ್ಕೊಳೋ ಅನ್ನೋ ಪ್ಲಾನ್ ಈಗಿದ್ದೀರಾ.
ಹ್ಮ್ ಎರಡು ಆರು ಎಕರೆ. ಹ್ಮ್ ಜಮೀನು ನಾಲ್ಕು ಎಕರೆ. ಹ್ಮ್ ಮಾಡಿದ್ವಿ. ಹ್ಮ್ ಬೆಳೆ ಆಗುತ್ತೆ ಅಂತೇಳಿ.
ಎರಡು ಎಕರೆ ಏನಾನ ಬೆಳೆಗಳು ಹಾಕ. ಅದೇ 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 ಅದೇ.
ಹ್ಮ್ ಇದಕ್ಕೆ ಇದಕ್ಕೂ ಮುಂಚೆ ಅವೆಲ್ಲ ಇಟ್ಟು ಬಿಡ್ತಿದ್ವಿ. ಈಗ ನಾವೆಲ್ಲ ಇದಕ್ಕೆಲ್ಲ ರೆಡಿ ಇತ್ತು.
ಹಾಂ ಹಾಂ
ಒಂದ್ ಅಡಿಕೆ ಗಿಡ ಇಟ್ಟಿದ್ರೆ ಇವತ್ತು ಒಂದ್ ವರ್ಷ ಗಿಡ ಆಗೋದು.
ನಿಜ ನಿಜ.
ನೀರಿನ ಸಮಸ್ಯೆ ಮುಂದೆ ಯೋಚನೆ ಮಾಡ್ಕೊಳ್ಳೋಣ, ಮುಂದೆ ನೋಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಆಸೆ ಗಿಡ ಬೇಡ ಸಾಕು, ಎರಡ್ ಸಾವಿರ ಗಿಡ.
ಹಾಂ, ಸುಮ್ಮನೆ ಆಸೆ ಗಿಡ ದೊಡ್ಡ. ಹ್ಞೂ
ನಾವಿನ್ನೇನು ಇನ್ನೇನು ಬೇಗ ಏನು ಇದು ಮಾಡ್ಬೇಕಂದ್ರೆ ಎರಡ್ ಸಾವಿರ ನಿಚ್ಚಳಾಗ ಎರಡ್ ಸಾವಿರ ಗಿಡ ಮೂರ್ ಸಾವಿರ ಗಿಡ ಬೆಳೆ ಬೆಳ್ಕೋಬೇಕು ಅಂತ ನನ್ನ ಆಸೆ.
ಹ್ಞೂ ನಿಜ ಸರ್, ನಿಜ ಸರ್.
ಅಷ್ಟಕ್ಕೆ ಅದಕ್ಕೆ ಗೊಬ್ಬರ ಮೇಂಟೆನೆನ್ಸ್ ಕ್ಲೀನ್ ಮಾಡ್ಕೊಂಡು ಮಾಡಿದ್ರೆ ಇದಾಗುತ್ತೆ ಅಂತ ಸದ್ಯಕ್ಕೆ ಇದಕ್ಕೆ ಇಟ್ಟಿಲ್ಲ, ಅದಕ್ಕೆ ಇಟ್ಟು ಇದಕ್ಕೆ ಬಾಳಿಗೆ ಏನ್ ಮೇಂಟೈನ್ ಮಾಡ್ಬೇಕು ಅಷ್ಟು ಮಾಡಿದ್ದೀನಿ.
ಹಾಂ, ನಿಜ ಸರ್, ನಿಜ ಸರ್. ಸರ್, ತುಂಬ ಚೆನ್ನಾಗಿ ಕೃಷಿ ಮಾಡಿದ್ದೀರಾ. ನಿಮ್ಮ ವಿಡಿಯೋ ನೋಡ್ಬಿಟ್ಟು ನಾಲ್ಕಾರು ಜನ ನಿಜವಾಗ್ಲೂ ಮಾದರಿಯಾಗಿ ತಗೊಂತಾರೆ. ಏಕೆ ಅಂದರೆ ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡ್ತೀರಾ, ಇನ್ನೊಂದು ಕೆಲಸ ಕರೆಕ್ಟಾಗಿ ಮಾಡಿ ರಿಸಲ್ಟ್ನ ಆಮೇಲೆ ಥಿಂಕ್ ಮಾಡ್ತೀರಾ.
ಹೌದು, ಹಾ ಥಿಂಕ್ ಮಾಡ್ಬೇಕು. ಮುಂಚೆ ನಾವು ಥಿಂಕ್ ಮಾಡಬಾರ್ದು.
ಫಸ್ಟೇ ಮುಂಚೆನೇ ನಮ್ಗೆ ಅಷ್ಟು ಲಕ್ಷ ಬರುತ್ತೆ ಇಷ್ಟು ಲಕ್ಷ ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡಿ ನಾವು ಮಾಡಿದಾಗ.
ಅದು ಏ ಅದು ಯಾರು ನಾನು ಹೇಳ್ತೀನಲ್ಲ, ನನ್ನ ಲೈಫ್ ನಾನು ಯಾವತ್ತು ನಾನು ಅದನ್ನ ಯಾವತ್ತು ಅಕ್ಸೆಪ್ಟ್ ಮಾಡಲ್ಲ ಅದನ್ನ.
ನಿಜ ಸರ್, ನಿಜ ಸರ್,
ನನಗೇನು ಕೆಲಸ, ನನಗೆ ಗಿಡ ಚೆನ್ನಾಗಿರ್ಬೇಕು, ನನಗೆ ಆರೋಗ್ಯ ಗಿಡ ಇರ್ಬೇಕು, ಅದಕ್ಕೆ ಏನ್ ಬೇಕಾ ಟೈಮಿಂಗ್ ಸರಿ ಮಾಡ್ಬೇಕು. ಆಮೇಲೆ ಅದ್ರ ಪ್ರತಿಫಲ ಕೊಡೋದು ಭಗವಂತ, ಅದನ್ನ ಮಾಡಿದ ಕೊಟ್ಟೆ ಕೊಡ್ತಾನೆ.
ನಿಜ ಸರ್, ನಿಜ ಸರ್, ನಿಜ.
ಅಷ್ಟು ನಾನು ನಿರೀಕ್ಷೆ ಮಾಡ್ತೀನಿ. ಮುಂಚೆ ನಂದು ಅಷ್ಟು ಬರುತ್ತೆ ಇಷ್ಟು, ಕೆಲವರೆಲ್ಲ ಬಂದು ಹೇಳ್ತಾರೆ ಅಷ್ಟು ಲಕ್ಷ ಆಗುತ್ತೆ ಇಷ್ಟು ಲಕ್ಷ ಆಗುತ್ತೆ ಅಂತ.
ಹಾಂ
ಅದನ್ನ ಹೇಳಲೇಬೇಡಿ, ಬೆಳೆ ಚೆನ್ನಾಗೈತೆ ಅಷ್ಟೊಂದು ಹೇಳ್ತೀನಿ ನಾನು.
ಹ್ಞೂ ಅದೇ ಅದೇ ನಿಜ ಸರ್, ನಿಜ ಸರ್.
ಹ್ಮ್ ಹಣದ್ದು ಅದ್ರದ್ದು ನಾನು ಯಾವ್ದು ಇದು ಮಾಡೋದಿಲ್ಲ.
ಖಂಡಿತ ಮಂಜುನಾಥ್ ಅವರೇ, ತುಂಬ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಖಂಡಿತವಾಗಿ ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ನನಗೂ ಕೂಡ ಇವತ್ತು ಒಂದು ಒಳ್ಳೆ ವಿಡಿಯೋ ಮಾಡಿದ್ದೀನಿ ಅನ್ನೋ ಒಂದು ತೃಪ್ತಿ ಇದೆ. ಈ ವಿಡಿಯೋ ನಿಜವಾಗ್ಲೂ ನಾಲ್ಕು ಜನ ರೈತರಿಗೆ ಉಪಯೋಗ ಆದೇ ಆಗುತ್ತೆ ಅಂತ ಹೇಳ್ತಾ ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಲಾಸ್ಟದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಲಾಸ್ಟ್ನೇದಾಗಿ ರೈತ ಬಾಂಧವರಲ್ಲಿ ಹೇಳ್ಕೊಳ್ಳೋದೇನೆಂದ್ರೆ, ಎಲ್ಲ ನಮ್ಮ ರೈತ ಬಾಂಧವರು ಒಂದು ಯಾವುದೇ ಖರ್ಚು ಕಮ್ಮಿ ಹಾಕಿ ಬಂಡವಾಳ ಜಾಸ್ತಿ ಬೆಳಿಬೇಕಂತ ಬೆಳೆ ಬೆಳಿಬೇಕು. ಯಾವುದೇ ಆಗಿರ್ಲಿ, ಬಾಳೆ ಆಗಿರ್ಲಿ, ಅಡಿಕೆ ಆಗಿರ್ಲಿ, ನಮ್ಗೆ ಏನ್ ಮಾಡ್ತೀವಿ ಇವತ್ತೇನ್ ಮಾಡ್ತೀವಿ, ಸುಮ್ಮನೆ ಜೋಬಲ್ಲಿ ದುಡ್ಡು ಐತೆ ಅಂತ ತಗೊಂಡು ಹೋದು ಒಂದು ಲೋಟ ಗೊಬ್ಬರ ತರೋದು.
ಹ್ಞೂ
ಇವತ್ತು ನಮ್ಮ ಭೂಮಿಗಳೆಲ್ಲ ಹೆಂಗಾಗ್ಬಿಟ್ಟದವ ಅಂದ್ರೆ ಎಲ್ಲ ಜೀರೋದಂಗ ಆಗ್ಬಿಟ್ಟದವೆ.
ನಿಜ ನಿಜ ನಿಜ
ಆದಷ್ಟು ಎಲ್ಲ ರೈತರುಗಳು ಸಾವಯವ ಮಾಡುವುದೊಂದು ಬೆಸ್ಟ್. ಅದು ಸಾವಯವ ಮಾಡಿದ್ರೆ ಭೂಮಿ ಉಳಿಸ್ದಂಗೆ ಆಗುತ್ತೆ. ಆಮೇಲೆ ಕೆಲವರಿಗೆ ನಾವು ತಿನ್ನಕ್ಕೆ ಒಳ್ಳೆ ಆಹಾರ ಕೊಟ್ಟಂಗಾಗತ್ತೆ. ಇವತ್ತು ನಾವೇನ್ ಮಾಡ್ತೀವಿ, ಸುಮ್ಮನೆ ಅದು ಅವ್ರು ಹಾಕ್ತೆ ಇವ್ರು ಹಾಕ್ತೆ ಅವ್ರು ಹಾಕ್ತೆ ಇವ್ರು ಹಾಕ್ತೆ ಕೆಲವರು.
ನಿಜ ನಿಜ.
ಅದರಿಂದ ಆದಷ್ಟು ರೈತರು ವಿಚಾರ ಮಾಡ್ಕೊಂಡು ಮಾಡೋದು ಸೂಕ್ತ ಅಂತ ಹೇಳ್ತತೆ.
ವಿಚಾರ ಮಾಡ್ಕೊಂಡು
ಆಮೇಲೆ ಏನೇ ಬೆಳೆ ಬೆಳೆದ್ರೆ ಅದಕ್ಕೆ ಆಸಕ್ತಿ ನಾವು ಇಂಟ್ರೆಸ್ಟ್ ತಗೋಬೇಕು.
ನಿಜ.
ಸುಮ್ಮನೆ ನನಗೆ ಅಲ್ಲಿ ಸಾಲ ತಂದಿಲ್ಲಿ ಗಿಡ ಹಾಕಿದ್ನೆ ಮಾಡಿದ್ನಿ ಅಂತ ಏನೇ ಬೆಳೀರಿ, ನಾನು ಬಾಳೆ ಅಂತಾನೆ ಹೇಳಲ್ಲ.
ಹ್ಞೂ
ನಿಮ್ಮ ಅಲ್ಲಿ ಅಕ್ಕಪಕ್ಕ ಏನ್ ಜಮೀನು ಬೆಳೀತೋ ಅದನ್ನ ಬೆಳೀರಿ. ಅದಕ್ಕೆ ನೀವು ಬೆಳೆ ಅಲ್ಲಿ ಹಾಕಿ ಮಾಡಿದ್ಮೇಲೆ ನಿಮ್ಗೆ ಅದಕ್ಕೆ ಜವಾಬ್ದಾರಿ ಇರ್ಬೇಕು.
ನಿಜ ಸರ್,
ಅದಕ್ಕೆ ಏನ್ ಹಾಕಿದ್ವಿ, ಏನ್ ಮಾಡಿದ್ವಿ, ಏನಿಲ್ಲ, ಅದನ್ನ ಹೆಂಗೆ ಮೇಂಟೆನೆನ್ಸ್ ಮಾಡ್ಬೇಕು. ಅಷ್ಟಿದ್ರೆ ಯಾವ ರೈತರಿಗೂ ಏನು ತೊಂದರೆ ಆಗಕ್ಕೆ ಸಾಧ್ಯತೆ ಇಲ್ಲ. ಎಲ್ಲ ರೈತರಿಗೂ ಇದಾಗುತ್ತೆ. ನಾವು ಸುಮ್ಮನೆ ಮಾಡಿ ಮಾಡ್ತೀವಿ ಅಂದ್ರೆ ಅದು ನಿಮ್ಮ ತೊಂದರೆ ಆಗೋ ಚಾನ್ಸ್ ಇರುತ್ತೆ.
ನಿಜ ಸರ್, ನಿಜ ಸರ್. ತುಂಬ ಒಳ್ಳೆ ಮಾತು ಹೇಳಿದಿರಿ ಸರ್. ತುಂಬ ಧನ್ಯವಾದಗಳು ಸರ್.
ಹ್ಮ್ ನಮಸ್ತೆ.
Thank you sir.